ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. So ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳ ಸರಣಿಯ ಎರಡನೇ ವಿಡಿಯೋ ಇವತ್ತು ಮಾಡ್ತಾ ಹೋಗೋಣ. ಖಂಡಿತ it's useful for all exams. Okay, ಯಾಕೆಂದರೆ ಒಂದು ರೆಪ್ಯೂಟೆಡ್ ಕ್ವಶನ್ ಪೇಪರ್ಸ್ಗಳನ್ನು ನಾನು ರೆಫರ್ ಮಾಡೇ ಈ ಥರ ಒಂದು ಸಾಮಾನ್ಯ ಜ್ಞಾನಗಳ ಒಂದು ಪ್ರಶ್ನೋತ್ತರ ಸರಣಿಯನ್ನು ಕೊಡ್ತಾ ಇದ್ದೀನಿ. ಖಂಡಿತ ಇಲ್ಲಿ ಬರುವಂತಹ ಹಲವಾರು ಪ್ರಶ್ನೆಗಳು ರಿಪೀಟ್ ಆಗಿರ್ತವೆ, ಜೊತೆಗೆ ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಸಹ ಆಗಿರುತ್ತೆ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ. ಖಂಡಿತ ಯೂಸ್ಫುಲ್ ಮಾಡ್ಕೊಳ್ಳಿ. ಸೊ ಎರಡನೇ ವಿಡಿಯೋ, ಸೊ ಆ್ಯಸ್ it is continue ಮಾಡೋ ಒಂದು ಕೆಲಸನ ಖಂಡಿತ ಮಾಡ್ತೀನಿ. ಒಂದೊಂದು ವಿಡಿಯೋದಲ್ಲಿ 25 ಪ್ರಶ್ನೆಗಳನ್ನ ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಖಂಡಿತ ಎಲ್ಲ ಯೂಸ್ಫುಲ್ ಪ್ರಶ್ನೆಗಳು, ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. Once again all of you welcome. ಮೊದಲನೇ ಪ್ರಶ್ನೆ, ಸೊ GK general knowledge ಸರಣಿಯ ಎರಡನೇ ವಿಡಿಯೋ. ಓಕೆ, ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಸೂರ್ಯಗ್ರಹಣದ ಬಗ್ಗೆ ಇದೆ. ಓಕೆ, ಸೂರ್ಯಗ್ರಹಣ ಸಂಭವಿಸುವುದು. ಸೊ ಹಲವಾರು ಎಕ್ಸಾಮ್ಗಳಲ್ಲಿ ಈ ಗ್ರಹಣಗಳ ಬಗ್ಗೆ, ಚಂದ್ರಗ್ರಹಣ ಹೇಗೆ ಸಂಭವಿಸುತ್ತೆ, ಸೂರ್ಯಗ್ರಹಣ ಹೇಗೆ ಸಂಭವಿಸುತ್ತೆ, ಸೊ ಯಾವ ಟೈಮಲ್ಲಿ ಸೂರ್ಯಗ್ರಹಣ ಸಂಭವಿಸುತ್ತೆ, ಯಾವ ಟೈಮಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತೆ, ಸೊ ಸೂರ್ಯಗ್ರಹಣ ಹೇಗೆ ಉಂಟಾಗುತ್ತೆ, ಚಂದ್ರಗ್ರಹಣ ಹೇಗೆ ಈ ಥರ ಬೇರೆ ಬೇರೆ ಥರ ಬೇರೆ ಬೇರೆ ಎಲ್ಲ ಎಕ್ಸಾಮಲ್ಲೂ ಕೇಳಿದ್ದಾನೆ. ಇಲ್ಲಿ ಸಹ ಕೇಳಿರೋದೇನು, ಸೂರ್ಯಗ್ರಹಣ ಹೇಗೆ ಸಂಭವಿಸುತ್ತೆ ಅಂತ ಕೇಳಿದ. ಸೂರ್ಯಗ್ರಹಣ ಸೂರ್ಯ ಹಾಗೂ ಭೂಮಿಗಳ ಮಧ್ಯೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಸಂಭವಿಸುತ್ತೆ. Easy question. ಎರಡನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ, ಭೂಮಿಯ ಸುತ್ತ ಮನುಷ್ಯನು ಬಾಹ್ಯಾಕಾಶ ನೌಕೆ ಒಂದರಲ್ಲಿ ಸುತ್ತುವಾಗ, ಸೊ ಭೂಮಿಯ ಸುತ್ತ ಅಂದರೆ ಒಂದು ಭೂಮಿಯನ್ನು ಸುತ್ತುವಾಗ, ಅಂದರೆ ಒಂದು ಸ್ಪೇಸ್ ಕ್ರಾಫ್ಟಲ್ಲಿ ಅವನು ಸುತ್ತುವಾಗ ಅವನು ಮನುಷ್ಯ ಏನಾಗಿರ್ತಾನೆ? ಸೊ ಮನುಷ್ಯನ ಏನಾಗಿರ್ತಾನೆ, ಅವನ ಒಂದು ದ್ರವ್ಯರಾಶಿ ಏನಾಗಿರುತ್ತೆ, ಸ್ಥಿರವಾಗಿರುತ್ತೆ. ಬಟ್ ಅವನ ಒಂದು ತೂಕ ಏನಾಗಿರುತ್ತೆ, ಶೂನ್ಯವಾಗಿರುತ್ತದೆ. ಓಕೆ, ಭೂಮಿಯ ಸುತ್ತ ಮನುಷ್ಯನು ಬಾಹ್ಯಾಕಾಶ ನೌಕೆಯನ್ನು ಸುತ್ತುವಾಗ ದ್ರವ್ಯರಾಶಿ ಸ್ಥಿರವಾಗಿರುತ್ತೆ, ತೂಕ ಶೂನ್ಯವಾಗಿರುತ್ತೆ. ಸೊ ಮೂರನೇ ಪ್ರಶ್ನೆ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ ಪ್ರಶ್ನೆ, ಸಾಕಷ್ಟು ಬಾರಿ ಕೇಳಿದ್ದಾನೆ ಪ್ರಶ್ನೆನ. ಓಕೆ, ಸಮಭಾಜಕ ವೃತ್ತದ ಮೇಲೆ ಇರುವುದಕ್ಕಿಂತ ಧ್ರುವಗಳ ಬಳಿ ವಸ್ತುವೊಂದರ ತೂಕ ಹೆಚ್ಚಾಗಿರುತ್ತೆ. ಸೊ ಒಂದು ಭೂಮಿಯ ಸಮಭಾಜಕ ವೃತ್ತ ಪ್ರದೇಶಗಳಿರೋದಕ್ಕಿಂತ ಈ ಭೂಮಿಯ ಧ್ರುವಗಳ ಬಳಿ ಏನಾಗುತ್ತೆ, ಒಂದು ವಸ್ತುವಿನ ತೂಕ ಹೆಚ್ಚಾಗುತ್ತೆ. ಸೊ ಯಾಕಪ್ಪ ಅಂತ ಕೇಳಿದ್ರೆ ಖಂಡಿತ ಧ್ರುವಗಳ ಬಳಿ ಗುರುತ್ವಾಕರ್ಷಣೆ ಹೆಚ್ಚು. ಇದು ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಸಹ ಹೌದು. ಸೊ ಮನುಷ್ಯ ಒಂದು ಪ್ರಥಮವಾಗಿ ಬಳಸಿದ ಪ್ರಥಮ ಲೋಹ ಯಾವುದಪ್ಪ ಅಂದರೆ ತಾಮ್ರ. ಮನುಷ್ಯ ಒಂದು ಪ್ರಥಮವಾಗಿ ಬಳಸಿದಂತಹ ಪ್ರಥಮ ಲೋಹ ತಾಮ್ರ ಆಗಿದೆ. ಸೊ ಗೋಬರ್ ಗ್ಯಾಸಲ್ಲಿ ಏನಿರುತ್ತೆ ಅಂದರೆ ಮುಖ್ಯವಾಗಿ ಮೀಥೇನ್ ಇರುತ್ತೆ. ಗೋಬರ್ ಗ್ಯಾಸ್ಗಳ ಬಗ್ಗೆ ಬೇರೆ ಬೇರೆ ಥರ, ಬೇರೆ ಬೇರೆ ಎಕ್ಸಾಮ್ ಬೇರೆ ಬೇರೆ ಥರ ಕೇಳಿದ್ದಾನೆ. ಗೋಬರ್ ಗ್ಯಾಸಲ್ಲಿ ಏನಿರುತ್ತೆ, ಪ್ರಮುಖವಾಗಿರುವ ಅನಿಲ ಯಾವುದಾಗಿರುತ್ತೆ ಅಂದರೆ ಸೊ ಅದು ಮೀಥೇನ್ ಆಗಿರುತ್ತೆ. ಇಲ್ಲಿ ನೋಡಿ ಸಬ್ ಸ್ಟೇಟ್ಮೆಂಟ್ ಇದೆ. ಕೊಬ್ಬಿನಾಂಶಕ್ಕಿಂತ ನೀರಿನ ಅಂಶ ಹೆಚ್ಚಾಗಿರುತ್ತೆ, ಪ್ರೋಟೀನ್ಗಳಿಗಿಂತ ಪ್ಲಾಸ್ಮಾ ಹೆಚ್ಚಾಗಿರುತ್ತೆ, ಕೊಬ್ಬಿನಾಂಶಕ್ಕಿಂತ ಪ್ರೋಟೀನ್ ಹೆಚ್ಚಾಗಿರುತ್ತೆ, ಪ್ಲಾಸ್ಮಾಗಿಂತ ಕೊಬ್ಬು ಕಡಿಮೆ. ಹಾಗಿದ್ರೆ ಮನುಷ್ಯನ ದೇಹದಲ್ಲಿ ಯಾವುದರ ಪ್ರಮಾಣ ಹೆಚ್ಚು? ಸೊ ಮನುಷ್ಯನ ದೇಹದಲ್ಲಿ ಕೊಬ್ಬು ಇದೆ, ಪ್ರೋಟೀನ್ ಇದೆ ಅಂತ ಹೇಳೋದಕ್ಕಿಂತ ಅವನೇನು ಕೇಳಿದಾನೆ, ಒಟ್ಟು ಅವನು ಅದನ್ನ ಎಕ್ಸ್ಪ್ಲನೇಷನ್ ಮಾಡಿ ಮಾನವ ದೇಹದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವುದಿರುತ್ತೆ ಅಂತ ಕೇಳಿದಾನೆ. ಖಂಡಿತ ಹೆಚ್ಚಿನ ಪ್ರಮಾಣದಲ್ಲಿ ಮನುಷ್ಯನ ದೇಹದಲ್ಲಿ ಏನಿರುತ್ತೆ, ನೀರಿರುತ್ತೆ. ಓಕೆ, ಎಷ್ಟು ಪರ್ಸೆಂಟ್ ನೀರಿರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಏಳನೇ ಪ್ರಶ್ನೆ, ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಇದು, ಡಯಾಲಿಸಿಸ್ ಬಗ್ಗೆ ಇದೆ. ಯಾವ ತೊಂದರೆಯಿಂದಾಗಿ ಡಯಾಲಿಸಿಸ್ ಚಿಕಿತ್ಸೆಯನ್ನು ಬಳಸ್ತಾರೆ? ಸೊ ಮೂತ್ರ ಜನಕಾಂಗಕ್ಕೆ ತೊಂದರೆ ಇದ್ದಾಗ ಮಾತ್ರ ಡಯಾಲಿಸಿಸ್ ಚಿಕಿತ್ಸೆಯನ್ನು ಬಳಸ್ತಾರೆ. ಇದು ಫಿಲ್ಟರ್ ಮಾಡುತ್ತೆ ಆರ್ಟಿಫಿಷಿಯಲ್ ಅಷ್ಟು. ಸೊ ಎಂಟನೇ ಪ್ರಶ್ನೆ, ವೈದ್ಯರು ನಾಡಿ ಬಡಿತವನ್ನು ನೋಡುವುದು ಯಾವುದನ್ನು ಪತ್ತೆ ಹಚ್ಚೋದಕ್ಕಾಗಿ? ಖಂಡಿತ ಹೃದಯ ಬಡಿತವನ್ನು ಪತ್ತೆ ಹಚ್ಚೋದಕ್ಕಾಗಿ ವೈದ್ಯರು ಏನು ಮಾಡ್ತಾರೆ, ನಾಡಿ ಬಡಿತವನ್ನು ನೋಡ್ತಾರೆ. ಒಂಬತ್ತನೇ ಪ್ರಶ್ನೆ, ದಡಾರ ಬಂದು ಎಷ್ಟು ದಿನಗಳಾದ ಮೇಲೆ ಮೈ ಮೇಲೆ ಗುಳ್ಳೆಗಳು ಕಂಡು ಬರ್ತವೆ ಅಂದರೆ, ಸೊ ಒಂದು ದಿನಗಳಾದ ಮೇಲೆ ಗುಳ್ಳೆಗಳು ಕಂಡು ಬರ್ತವೆ. ಸೊ ಎಲ್ಲ ಸೈನ್ಸ್ ರಿಲೇಟೆಡ್ ಕ್ವಶನ್ಸ್ಗಳಿದ್ದಾವೆ. ಸೊ ಮಿಕ್ಸ್ ಇದೆ GK paper ಅಲ್ವಾ. ಯಾವ ವಿಟಮಿನನ್ನು ನಾವು ಆ್ಯಂಟಿಸ್ಟೈರಲ್ ಆಗಿ ವರ್ತಿಸ್ತೇವೆ ಅಂತ ಕೇಳ್ತೀವಿ ಅಂದರೆ, ಸೊ ವಿಟಮಿನ್ ಸಿ ಏನು ಮಾಡುತ್ತೆ, ಅದು ಆ್ಯಂಟಿಸ್ಟೈರಲ್ ಆಗಿ ವರ್ತಿಸುತ್ತೆ. 11ನೇ ಪ್ರಶ್ನೆ, ತೆರೆದ ಕೊಳವೊಂದರ ನೀರು ಬೇಸಿಗೆಯಲ್ಲಿ ತಂಪಾಗಿರುತ್ತೆ. ಎಲ್ಲ ಅಪ್ಲೈಡ್ ಸೈನ್ಸ್ ಕ್ವಶನ್ಸೇ. ಸೊ ತೆರೆದ ಒಂದು ಕೊಳ ಇದೆ, ಅದರ ನೀರೇನಾಗಿರುತ್ತೆ, ಬೇಸಿಗೆಯಲ್ಲಿ ತಂಪಾಗಿರುತ್ತೆ ಅಲ್ವಾ. ಸೊ ಬಾವಿ ನೀರು ಬೇಸಿಗೆ ತಣ್ಣಗಿರುತ್ತೆ. ಯಾಕೆ? ಸೊ ವಾತಾವರಣಕ್ಕಿಂತ ನೀರು ಹೆಚ್ಚು ಮಂದವಾಗಿ ಏನು ಮಾಡುತ್ತೆ, ಉಷ್ಣವನ್ನು ಹೀರ್ಕೊಳ್ಳುತ್ತೆ. ತುಂಬ ಸ್ಪೀಡಾಗಿ ಹೀರ್ಕೊಳ್ಳಲ್ಲ, ಸ್ವಲ್ಪ ಮಂದವಾಗಿ ಉಷ್ಣವನ್ನು ಹೀರ್ಕೊಳ್ಳುತ್ತೆ, ಹಾಗಾಗಿ ತಂಪಾಗಿರುತ್ತೆ. ಸೊ 12ನೇ ಪ್ರಶ್ನೆ, ನೀವು ವಾಹನವೊಂದರಲ್ಲಿ ಚಲಿಸ್ತಿರ್ತೀರಿ, ಇದ್ದಕ್ಕಿದ್ದಂತೆ ಸಿಡಿಲು ಬಡಿಯುತ್ತೆ, ಆಗ ನೀವು ಮಾಡುವ ಕೆಲಸ ಏನು ಅಂತ ಕೇಳಿದಾನೆ. ಸೊ ನೀವೇನು ಮಾಡ್ತೀರಿ, ಕಾರನ್ನು ನಿಲ್ಲಿಸ್ತೀರಿ, ಹೊರಗೆ ಜಿಗಿದು ನೆಲದ ಮೇಲೆ ಸಿಡಿಲು ಹೊಡೆದಾಗ ಎಲ್ಲ ಹೇಳೋದಿಷ್ಟೇ, ಹಂಗಾತ ಮಲ್ಕೊಳ್ಳೋದು. ಸೊ ಸಿಡಿಲು ಹೊಡಿತಾ ಇದ್ದ ತಕ್ಷಣ ನಾವೇನು ಮಾಡಬೇಕು, ಅಂಗಾತ ಮಲಗೋ ಕೆಲಸನ ನಾವು ಮಾಡಬೇಕು ಬಯಲು ಪ್ರದೇಶದಲ್ಲಿದ್ದರೆ. ಇದನ್ನು ಏನು ನ್ಯಾಚುರಲ್ ಡಿಸಾಸ್ಟರ್ಸ್ ಏನು ಹೇಳುತ್ತಲ್ವ NDRF ಅವರು ಸಹ ಇದನ್ನೇ ಹೇಳೋದು, ಸಿಡಿಲು ಹೊಡೆದಾಗ ಅಂಗಾತ ಮಲ್ಕೋಬೇಕು ಎಸ್ಪೆಷಲಿ. ಓಕೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವ ಪ್ರಮುಖ ಪದಾರ್ಥಗಳು ಅಲ್ಲಿ ಕೊಟ್ಟಿರೋದ್ರಲ್ಲಿ ಹೊಗೆ ಒಂದು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವ ಪ್ರಮುಖ ಪದಾರ್ಥ. ಓಕೆ, 14ನೇ ಪ್ರಶ್ನೆ, ಭಾಳಷ್ಟು ಜನರು ಒಂದೇ ಕೊಠಡಿಯಲ್ಲಿ ಸೇರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ, ಸೊ ಆಟೋಮೆಟಿಕ್ಕಾಗಿ ಆ ಕೊಠಡಿಯಲ್ಲಿ ಆಮ್ಲಜನಕ ಪ್ರಮಾಣ ಕಡಿಮೆ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗುತ್ತೆ. ಇದು ಸಾಕಷ್ಟು ಬಾರಿ ರಿಪೀಟೆಡ್ ಅಪ್ಲೈಡ್ ಕ್ವಶನ್, ಇದು ಸೈನ್ಸ್ ಅಪ್ಲೈಡ್ ಕ್ವಶನ್. ನಾವು ರಾತ್ರಿಯಲ್ಲಿ ಮರದ ಕೆಳಗೆ ಮಲಗುವುದು ಅನಾರೋಗ್ಯಕರ. ಯಾಕಪ್ಪ ಅಂದರೆ ಆ ಟೈಮಲ್ಲಿ ಸಸ್ಯಗಳು ದ್ಯುತಿಸಂಶ್ಲೇಷಣೆ ಕ್ರಿಯೆ ನಡೆಸಲ್ಲ, ಹಾಗಾಗಿ ಅವರ ಒಂದು ಸಸ್ಯಗಳ ಒಂದು ಆಮ್ಲಜನಕ ಬಿಡುಗಡೆ ಪ್ರಮಾಣ ಕಡಿಮೆ ಇರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಪ್ರಮಾಣ ಹೆಚ್ಚಾಗಿರುತ್ತೆ. ಓಕೆ, 16ನೇ ಪ್ರಶ್ನೆ ಸಾಕಷ್ಟು ರಿಪೀಟೆಡ್ ಆಗಿದೆ. ಸೊ ಉನ್ನತ ಸಸ್ಯವರ್ಗಗಳು ನೈಟ್ರೋಜನನ್ನು ಯಾವ ರೂಪದಲ್ಲಿ ತೆಗೆದುಕೊಳ್ತವೆ ಅಂತೇಳಿ ನೈಟ್ರೇಟ್ಸ್ ರೂಪಗಳಲ್ಲಿ ನೈಟ್ರೋಜನ್ ತೆಗೆದುಕೊಳ್ಳುತ್ತವೆ. 17ನೇ ಪ್ರಶ್ನೆ, ಸಮುದ್ರದಲ್ಲಿ ಹಸಿರು ಸಸ್ಯಗಳು ಮೀನುಗಳ ಉಸಿರಾಟಕ್ಕೆ ಉಪಯುಕ್ತ. ಖಂಡಿತ, ಯಾಕಪ್ಪ ಅಂದರೆ ಅವು ಆಮ್ಲಜನಕವನ್ನು ಕೊಡ್ತವೆ. 18ನೇ ಪ್ರಶ್ನೆ, ಪ್ರಾಣಿಗಳ ಬೆನ್ನ ಮೇಲಿರೋ ಪಟ್ಟಿಗಳು ಯಾವುದರ ಸೂಚನೆ ಅಂತ ಕೇಳಿದಾನೆ. ಸೊ ಇದು ಹೊಂದಾಣಿಕೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಬರುತ್ತೆ. ಪ್ರಾಣಿಗಳ ಬೆನ್ನ ಮೇಲಿರೋ ಪಟ್ಟಿಗಳು ಪರಿಸರದೊಂದಿಗೆ ಚರ್ಮದ ಬಣ್ಣದ ಹೊಂದಾಣಿಕೆ. ಓಕೆ. 19ನೇ ಪ್ರಶ್ನೆ, ಯಾವ ಸಸ್ಯಗಳಿಗೆ ಸಂತುಲಿತ ರಸಗೊಬ್ಬರ? ಸಸ್ಯಗಳಿಗೆ ಸಂತುಲಿತ ರಸಗೊಬ್ಬರ ಅಂದರೆ ಅದು ಕಾಂಪೋಸ್ಟ್ ಆಗಿದೆ. 20ನೇ ಪ್ರಶ್ನೆ, ಟ್ರಿಪಲ್ ಆ್ಯಂಟಿಜನ್ ಮೂಲಕ ಯಾವುದನ್ನು ತಡೆಯಬಹುದು? ಟ್ರಿಪಲ್ ಆ್ಯಂಟಿಜನ್ ಚುಚ್ಚುಮದ್ದು ಹಾಕೋದ್ರಿಂದ ನಾಯಿ ಕೆಮ್ಮನ್ನು ತಡಿಬೋದು, ಡಿಪ್ತೀರಿಯಾ ತಡಿಬೋದು, ಟೆಟನಸ್ಸನ್ನು ತಡಿಬೋದು, ಬಟ್ ಟೈಫಾಯ್ಡ್ನ ತಡೆಯೋಕ್ಕೆ ಆಗಲ್ಲ. 21ನೇ ಪ್ರಶ್ನೆ, ಯಾವುದರ ಕೊರತೆಯಿಂದ ಹಸುಗಳಲ್ಲಿ ಹಾಲು ಜ್ವರ ಉಂಟಾಗುತ್ತೆ? ಸೊ ಸಾಕಷ್ಟು ರಿಪೀಟೆಡ್, ಕ್ಯಾಲ್ಶಿಯಂ ಕೊರತೆಯಿಂದ ಹಸುಗಳಲ್ಲಿ ಹಾಲು ಜ್ವರ ಉಂಟಾಗುತ್ತೆ. 22ನೇ ಪ್ರಶ್ನೆ, ಕೋಳಿಯು ಕಾವು ಕೊಟ್ಟು ಎಷ್ಟು ದಿನಗಳ ನಂತರ ಆ ಒಂದು ಮೊಟ್ಟೆಯಿಂದ ಮರಿಗಳು ಹೊರ ಬರ್ತವೆ ಅಂದರೆ 3 ವಾರದ ನಂತರ ಮೊಟ್ಟೆಯಿಂದ ಮರಿಗಳು ಹೊರಗಡೆ ಬರ್ತವೆ. 23ನೇ ಪ್ರಶ್ನೆ, ನೀಲಗಿರಿ ಮರದ ಬಗ್ಗೆ ಬೇರೆ ಬೇರೆ ಥರ ಬೇರೆ ಬೇರೆ ಎಕ್ಸಾಮಲ್ಲಿ ಕೇಳಿದ್ದಾನೆ. ಸೊ ಯಾವ ಮರ ಅತ್ಯಂತ ವೇಗವಾಗಿ ಬೆಳೆಯುತ್ತೆ ಅಂದರೆ ನೀಲಗಿರಿ ಮರ. 24ನೇ ಪ್ರಶ್ನೆ, ಬಿಳಿ ರಕ್ತ ಕಣಗಳ ಪ್ರಮಾಣದಲ್ಲಿ ಉಂಟಾಗುವ ಇಳಿಕೆ ಅಂದರೆ white blood corpus, white blood platelets ಅಥವಾ ವೈಟ್ ಬ್ಲಡ್ ಏನಿದೆ ಅದು ಕಣಗಳು ಕಡಿಮೆ ಆಗಲಿಕ್ಕೆ ಯಾವುದು ಕಾರಣ ಆಗುತ್ತೆ ಅಂದರೆ ಆಟೋಮೆಟಿಕ್ ದೇಹದಲ್ಲಿರುವಂತಹ ಏನಾಗುತ್ತೆ, ರೆಸಿಸ್ಟೆನ್ಸ್ ಪವರ್ ಕಡಿಮೆ ಆಗುತ್ತೆ, ಪ್ರತಿಕಾಯಗಳ ಪ್ರಮಾಣ ಏನಾಗುತ್ತೆ, ಇಳಿಕೆ ಆಗುತ್ತೆ, WBC ಅಂತ ಹೇಳ್ತೀವಲ್ವ. 25ನೇ ಪ್ರಶ್ನೆ, ಕೊನೆ ಪ್ರಶ್ನೆ ಈ ಒಂದು GK ಸರಣಿ ಎರಡನೇ ವಿಡಿಯೋದ ಕೊನೆ ಪ್ರಶ್ನೆ, ಭಾರತದಲ್ಲಿ ಜನರ ರಕ್ತಹೀನತೆಯಿಂದ ಬಳಲಲು ಕಾರಣ ಅಂತ ಕೇಳಿದ್ದಾನೆ. ಖಂಡಿತ ರಕ್ತಹೀನತೆಯಿಂದ ಬಳಲಲು ಕಾರಣ ದೇಹದಲ್ಲಿರುವಂಥ ಕಬ್ಬಿಣಾಂಶದ ಕೊರತೆ. ಓಕೆ, ಇಷ್ಟು ಒಂದು GK series ಎರಡನೇ ವಿಡಿಯೋದ ಒಂದು 25 ಕ್ವಶನ್ಸು. ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳು ಸೈನ್ಸ್ ರಿಲೇಟೆಡ್ ಆಗಿದ್ದಾವೆ. ಸೊ ಏನೂ ಇಲ್ಲ, ಅದು ಸೈನ್ಸ್ ರಿಲೇಟೆಡ್ ಆಗಿ ಇದೆ, ಏನಾಗುತ್ತೆ ತೊಂದರೆ ಆಗಲ್ಲ. ಸೊ ಖಂಡಿತ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿವು. ಖಂಡಿತ ನಿಮಗೆ ಏನು ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನು ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ಈ ಕ್ಲಾಸ್ ಬಗ್ಗೆ ಏನಾದರೂ ಹೇಳಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದರೆ ಖಂಡಿತ ಎಕ್ಸಾಮ್ ಓದುವಂತಹ ಆಸ್ಪಿರೆಂಟ್ಸ್ಗೆ ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.